ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ ತೊಂಬತ್ತೊಂದನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಷ್ಟು ಒಂದು ಬಿಸಿನೆಸ್ಸು ಕೆಲಸ ಮತ್ತು ಬ್ಯುಸಿ ನಡುವೆಯೂ ಸಹ ಸ್ವಾಮಿಯ ಕೈಂಕರ್ಯ ತಗೊಳ್ತಾ ಇರೋ ಸ್ವಾಮಿ ನಮಗೆ ಕಾಣಿಸಿರ್ತಕ್ಕಂಥ ಪೂಜೆ ಅಂದ್ಕೊಂಡಿದ್ದೀನಿ. ಪುಸ್ತಕಕ್ಕಾಗಿ ಕರೆ ಮಾಡಿ ಅಂತ ಹೇಳ್ತಾ ಇರೋದು ಇವತ್ತಿಂದ ನಿಲ್ಲಿಸ್ತೀನಿ. ಯಾಕಂದರೆ ಅಕ್ಕಲಕೋಟ ನನ್ನ ಜೊತೆ ಇನ್ನು ಕೇವಲ ಏಳು ಪುಸ್ತಕ ಇದೆ. ಈ ಏಳು ಪುಸ್ತಕಗಳು ಬುಕ್ ಆಗಿದ್ದಾವೆ. ಸೊ ಏಳು ಜನರಿಗೆ ಕೊಡಬೇಕಾಗಿದ್ದನ್ನು ಸುತ್ತಿ ಇಟ್ಟಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ಪ್ರಿಂಟಿಗೆ ಹೋಗುತ್ತೆ ಇಲ್ಲ, ಸ್ವಾಮಿ ಇಚ್ಛೆ ಅದು. ನನ್ನ ಎರಡನೇ ಪುಸ್ತಕ ಹೇಳುವುದರಲ್ಲೇ ಆಯಿತು. ಸಮಯ ಕಾಲಾವಕಾಶ ಕಡಿಮೆ ಆಗ್ತಾ ಇರೋದ್ರಿಂದ, ಸಮಯ ಆಗ್ತಾ ಇಲ್ಲದೇ ಇರೋದ್ರಿಂದ ಬಾಳೆಕುಂದ್ರೆ ಭವ್ಯ ಬೆಳದಿಂಗಳು ಲೇಟ್ ಆಗ್ತಾ ಇದೆ. ರಿಸರ್ಚ್ ವರ್ಕ್ ಇನ್ನೂ ಮುಗ್ದಿಲ್ಲ ಅದರದ್ದು, ಅದಕ್ಕೋಸ್ಕರ. ಈ ಪುಸ್ತಕವನ್ನು ಪಡೆಯೋ ಬಗೆ ಹೇಗೆ ಅಂತ ಕೇಳ್ತಾ ಇದ್ದೀರಿ. ಇದು ಶಿರಡಿಯಲ್ಲಿ ಸಿಗುತ್ತೆ, ಒಬ್ಬ ಸಂತರು ಕೊಟ್ಟಿರೋದು ನನಗೆ. ನೀವು ನಿತ್ಯ ಜೀವನದ ಸಮಸ್ಯೆಗಳಿಗೆ ಸಾಯಿ ಸೂಕ್ತಿಗಳು ಅಂತ ಕೇಳಿದರೆ ಸಿಗಬಹುದು. ಸೊ ಬಟ್ I doubt, ಯಾಕಂದರೆ ಬೇಕು I purchase it before twenty one years. ಇವತ್ತು ಯಾರು ಕೇಳಿದ್ದಾರೆ, ವಿತೌಟ್ ವೇಸ್ಟಿಂಗ್ ಮಚ್ ಟೈಮ್ ನೋಡೋಣ, ಯಾಕಂದರೆ ಕರ್ತವ್ಯದ ಕರೆ ಹೋಗೊಡ್ತಾ ಇದೆ. ಸೊ ಹಾಗೆ ತಮ್ಮ ತಮ್ಮ ಸಮಯವನ್ನು ನಾನು ಕಳೆಯಲು ಇಷ್ಟಪಡೋಲ್ಲ. ಕೆಲವರು ಸಂಡೇ ಕೇಳ್ತಾ ಇದ್ದೀರಿ, ದಯಮಾಡಿ ಸಂಡೇ ಕೇಳಬೇಡಿ. ಸಂಡೇ ಇವತ್ತು ನಾವು ಹಾಲಿಡೇ ಅಂತ ಹೇಳೋದುಂಟು ಅಷ್ಟೇ. ಹಾಲಿಡೇಲಿ ವರ್ಕಿಂಗ್ ಡೇಕ್ಕಿಂತನೂ ಬಿಸಿ ಆಗ್ಬಿಡ್ತೀವಿ. ಫ್ಯಾಮಿಲಿ ಸದಸ್ಯರಿಗೆ ಟೈಮ್ ಕೊಡಬೇಕು, ಹೊರಗಡೆ ಹೋಗಬೇಕು, ಫ್ರೆಂಡ್ಸನ್ನು ಕಾಣಬೇಕು, ನಿಮ್ಮದೇ ಆದ ಸಮಯ, ನಿಮಗೋಸ್ಕರ ಸಮಯವನ್ನು ಮೀಸಲಾಗಿಟ್ಕೊಳ್ಬೇಕು, ಇದೆಲ್ಲ ಇದೆ. ಆದ್ದರಿಂದ ಕೆಲವರು ವಾಟ್ಸಪ್ ಮಾಡಿದಿರಿ, ಇನ್ನು ಕೆಲವರು ಫೋನ್ ಮಾಡಿದಿರಿ, ಅಣ್ಣ ಜ್ವರ ಹೇಗಿದೆ ಅಂತ. ದೈವವಶಾತ್ ಒಂದು ಏಳೆಂಟು ದಿನದಿಂದ ಆರಾಮಾಗಿದ್ದೀನಿ. ತ್ರೀ ಫೋರ್ ಡೇಸಿಂದ ಸ್ಟ್ರೆಂಗ್ತ್ ವಾಪಸ್ ಬಂದಿದೆ, ವೀಕ್ನೆಸ್ಸು ಹೊರಟೋಗಿದೆ. ಸೊ ಕರೆ ಮಾಡಿದವರಿಗೆ, ವಾಟ್ಸಪ್ ಮಾಡಿದವರಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಇವತ್ತು ಯಾರ್ಯಾರು ನೋಡೋಣ, ಪ್ರತಿ ನ್ಯೂ ಇದ್ದಾರೆ ಕೆಲವು ಫೇಸಸ್ಸು, ಇನ್ನು ಕೆಲವರು ರೆಗ್ಯುಲರ್ ವ್ಯೂವರ್ಸ್ ಇದ್ದಾರೆ. ಸಂಕೀರ್ತನ್ ಊರ ಹೆಸರು ಹೇಳಿಲ್ಲ, ಕೊಟ್ರಮ್ಮ ಕೊಟ್ಟೂರಿಂದ ಕೇಳಿದ್ದಾರೆ. ಸುನೀಲ್ ಕುಣಿಗಲ್, ರಾಜು ಮಾಗಡಿ ರೋಡಿನಿಂದ ಕೇಳಿದ್ದಾರೆ. ಉಮೇಶ್ ಬಂಟ್ವಾಳ್ ನಮ್ಮ regular viewer. Next Rashmi Mysuru regular ಆಗಿದ್ದಾರೆ. ರವಿಕಿರಣ್, then Rachappa ಚೌಗಲೇನವರು ಗೋವಾದಿಂದ ಕೇಳಿದ್ದಾರೆ. ಮನೀಶ್ ಬೆಳಗಾವಿ ಕಡೆಯಿಂದ ಕೇಳಿದ್ದಾರೆ, ಇಚಲ್ಕರಂಜಿ ಕಡೆಗೆ. ಕಮಲಾದೇವಿ ಊರು ಹೇಳಿಲ್ಲ, ಅವರು ಕೇಳೋಣ. ಮ್ಯಾಥಮೆಟಿಕ್ಸ್ನ ಯಾವಾಗ ಶುರು ಮಾಡ್ತೀರಿ ಅಣ್ಣ ಅಂತ ಕೇಳ್ತೀರಿ. ಶುರು ಮಾಡೋದು ಇನ್ನೂ ಸಾಕಷ್ಟಿದೆ ಸ್ನೇಹಿತರೆ. ನೋಡಿ, ಉಂಗುರಗಳನ್ನ ತೋರಿಸೋದೇ ಆಯಿತು ಎಪ್ಪತ್ತೆಂಬತ್ತು ಭಾಗದಿಂದ. ಆಮೇಲೆ ವೇದಿಕ್ ಮ್ಯಾಥಮೆಟಿಕ್ಸು ಸ್ವಲ್ಪ ಬೇಸಿಕ್ಸ್ ಎಲ್ಲ ನಾನು ಹಾಕಿದ್ದೆ, ಐದನೇ ಗುಣಕಾರ, ಆರನೇ ಗುಣಕಾರ ಎಲ್ಲ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಟೇಬಲ್ಸ್ ಬಗ್ಗೆ. ವೇದಿಕ್ ಮ್ಯಾಥಮೆಟಿಕ್ಸ್ನ ಸ್ಟಾರ್ಟ್ ಮಾಡೋಣ ಇಷ್ಟರಲ್ಲೇ. ಬಾಬಾ ಏನು ಹೇಳ್ತಿದ್ದಾರೆ ಎಲ್ರಿಗೂ ನಿಮ್ಮಷ್ಟೇ ಕೌ ಕೌತುಕ ನನಗೂ ಸಹ. ಒಬ್ಬರ ಹೆಸರು ಬರೆದಿದ್ದಾರೆ, ಅವ್ರ ಹೆಸರು ನನಗೆ ಮರ್ತೋಯ್ತು. ಅವರ ನಂಬರ್ ಇನ್ನೂರ ಐವತ್ತೊಂದು. ನನ್ನ ಹೆಸರನ್ನು ಆಮೇಲೆ ಹೇಳ್ತೀನಿ. ಜೈರಾಮ ಏನೋ ಅವ್ರ ಹೆಸರು ಗೊತ್ತಿಲ್ಲ, ಜೈರಾಮ್ ಅಥವಾ ಏನೋ ರಾಜನ ಏನೋ ಹೇಳಿದರೆ ಗೊತ್ತಿಲ್ಲ, ಬಟ್ ನಂಬರ್ ಜ್ಞಾಪಕ ಇದೆ, ಇನ್ನೂರ ಐವತ್ತೊಂದು. ಇನ್ನೂರ ಐವತ್ತೊಂದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀನು ಎಲ್ಲೇ ಹೋಗು ಭಯಪಡಬೇಡ, ನನ್ನ ಭಕ್ತರ ರಕ್ಷಣೆ ಯಾವಾಗಲೂ ನನ್ನ ಆದ್ಯ ಕರ್ತವ್ಯವಾಗಿದೆ ಅಂತ ಬಾಬಾ ಹೇಳ್ತಾರೆ. ನಿಮಗೆ ನಿಮ್ಮ ಕರ್ತವ್ಯಗಳ ಕಡೆ ಗಮನ ಹೇಗಿರುತ್ತೋ ಬಾಬಾಗೂ ಸಹ ಅವರ ಕರ್ತವ್ಯ ಕಡೆ ಗಮನ ಇರುತ್ತೆ. ನಾವು ಒಂದು ಹೆಜ್ಜೆ ಇಟ್ಟರೆ ಬಾಬಾ ಹತ್ತು ಹೆಜ್ಜೆ ಇಡ್ತಾರೆ. ನಾವು ಒಂದು ಹೆಜ್ಜೆ ಇಡ್ದಂಗೆ ಬಾಬಾನ ಎಲ್ಲ ಮಾಡು ಅಂದರೆ ಖಂಡಿತ ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ ಸ್ನೇಹಿತರೆ. ಕಷ್ಟಪಟ್ರೇ ಜೀವನ ಅಲ್ವಾ? ಸಂಕೀರ್ತನ ಊರು ತಿಳಿಸಿಲ್ಲ ನೀನು. ತ್ರಿಬಲ್ ಒನ್ ವಾಯ್ಸ್ ಇನ್ನೂ ಕ್ಲಿಯರ್ ಆಗಿಲ್ಲ, ಆಗ್ತಾ ಇದೆ ಸ್ನೇಹಿತರೆ, ಬ್ಯಾಕ್ ಟು ನಾರ್ಮಲ್, ಯೋಚನೆ ಮಾಡಬೇಡಿ. ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಯಾವಾಗಲೂ ಇರುತ್ತೇನೆ ಅಂತ ಹೇಳ್ತಾ ಇದ್ದಾರೆ ಸಂಕೀರ್ತನ್. ಕೊಟ್ರಮ್ಮ ಕೊಟ್ಟೂರಿಂದ ನಮಸ್ಕಾರ. ಸೊ ಬರ್ತೀನಿ ಈ ಸಲ ಕೊಟ್ಟೂರಿಗೆ ಬಂದರೆ ಗ್ಯಾರಂಟಿ. ಪಾಪ ಪ್ರತಿದಿನ without expecting anything good morning ಕಳಿಸ್ತೀರಿ. ನನಗೆ ಕೆಲವು ಸಲ ಉತ್ತರ ಮಾಡೋಕ್ಕಾಗತ್ತೆ, ಕ್ಷಮೆ ಇರಲಿ, ಕೆಲವು ಸಲ ಮಾಡೋಕ್ಕಾಗಲ್ಲ. ಇನ್ನೂರ ಐದು ಹೇಳ್ತಾ ಇದ್ದಾರೆ ಕೊಟ್ರಮ್ಮ, ಬಾಬಾ ಅವರು ನಿಮ್ಮ ಮನಸ್ಸಿನೊಳಗೆ ಕೆಟ್ಟ ವಿಷಯಗಳನ್ನು ತರಿಸಿಕೊಳ್ಳಬೇಡಿ, ನನ್ನ ಮಂತ್ರ ಜಪವನ್ನು ನಿರಂತರ ಮಾಡಿ ಅಂತ ಹೇಳ್ತಾ ಇದ್ದಾರೆ ಕೊಟ್ರಮ್ಮ ಅವರೇ. ಸುನೀಲ್ ಕುಣಿಗಲ್ನಿಂದ ಕೇಳಿದರೆ ಹೊಸೊಬ್ಬರು one hundred and seventy four. Sunil, ನಿಮ್ಮಷ್ಟೇ ಕೌತುಕ ನನಗೂ ಇದೆ. ನೂರ ಎಪ್ಪತ್ನಾಲ್ಕು ಬಾಬಾ ಏನು ಹೇಳ್ತಾ ಇದ್ದಾರೆ, ಸಮಸ್ಯೆ ನಿಮ್ಮಲ್ಲಿದೆ, ನಿನಗೆ ತಿಳಿದಿರುವ ಘಟನೆ ಜರುಗುವುದು ಖಂಡಿತ, ಅದು ನನ್ನ ಕಟಾ ಕೃಪಾ ಕಟಾಕ್ಷದಿಂದ ಎಂದು ತಿಳಿಯಬೇಕು, ಅದರಲ್ಲಿ ಯಾರನ್ನೂ ಹಳಿಯಬೇಡ, ನಿನಗೆ ಎಲ್ಲ ಒಳ್ಳೆಯದಾಗುತ್ತದೆ. ನೋಡಿ, ನಮ್ಮ ಸಲ ಕೆಲಸ ಆಗಲ್ಲ ಅಂದರೆ ನಮಗೆ ಸಿಡಿ ಸಿಡಿ ಆಗತ್ತೆ, ಕೆಲವು ಸಲ ಹಾರಾಟ ಮಾಡ್ತೀವಿ, ಅದು ನಾವು ಹೇಳ್ಬಿಡ್ಬೋದು. ನಾನು ಅದೇ ಹೇಳ್ತಾ ಇದ್ದೆ ಮೊನ್ನೆ ನಮ್ಮ ಅತ್ತೆಯವರಿಗೂ ಸಹ, take it easy take it easy ಅಂತ ಹೇಳೋದು ಟೇಕ್ it easy ಅಷ್ಟು ಈಸಿ ಇರೋಲ್ಲ ಅಂತ. ಆ ಒಂದು ಪ್ರಾಸೆಸ್ಸಲ್ಲಿ ಯಾರು ಹೋಗ್ತಾರೋ ಅವ್ರಿಗಷ್ಟೇ ಗೊತ್ತಿರುತ್ತೆ ಅದರ ಕಷ್ಟ ಏನು ಅಂತ ಅಲ್ವಾ? ನೋಡೋರಿಗೆ ಅನಿಸ್ಬೋದು, ಏನಪ್ಪ ಇವರೊಬ್ಬರೇ ಕಷ್ಟ ಪಡ್ತಾ ಇದ್ದಾರೇನೋ, ಇವರೊಬ್ಬರೇ ಇದೇನೋ ಅಂತೇಳಿ. ಯಾಕಂದರೆ ದೂರ ಕುತ್ಕೊಂಡು ನೋಡಿದಷ್ಟು ಸಹ ವ್ಯಕ್ತಿಯ ಶೂಸ್ ಹಾಕ್ಕೊಂಡಾಗ ಆ ಶೂಸ್ ಎಷ್ಟು ಟೈಟ್ ಇದೆ ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. ಶೂಸನ್ನು ದೂರದಿಂದ ನೋಡಿದ್ರೆ ಅದೆಷ್ಟು ಟೈಟ್ ಇದೆ ಗೊತ್ತಾಗಲ್ಲ. ಓಕೆ, ರಾಜು ಮಾಗಡಿ ರೋಡ್ ಇನ್ನೂರ ಹದಿನೆಂಟು. ರಾಜು ಅವರೇ, ಖಂಡಿತ ಒಂದ್ಸಲ ಬನ್ನಿ ಅಣ್ಣ ಮನೆಗಂತ ಮೆಸೇಜ್ ಮಾಡಿದ್ರಿ ಮೊನ್ನೆ, ಉತ್ತರ ಕೊಡೋಕ್ಕಾಗಿಲ್ಲ ನಿಮಗೂ ಸಹ, ದಯಮಾಡಿ ಕ್ಷಮೆ ಇರಲಿ. ಹೆಚ್ ಆರ್ ಆ್ಯಕ್ಟಿವಿಟಿ ಇರೋದ್ರಿಂದ, ಆಮೇಲೆ ಟೈಮ್ ಬೌಂಡ್ ಜಾಸ್ತಿ ಆಗಿರೋದ್ರಿಂದ, ನಮ್ಮ ಪ್ರೊಫೈಲ್ ಟ್ರಾವೆಲ್ ಟ್ರಿಪ್ ಇರೋದ್ರಿಂದ ಆಗ್ತಾ ಇದೆ ಸ್ನೇಹಿತರೆ, ಕೆಲವರು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಮಾಗಡಿ ರೋಡ್ ರಾಜು ಅವರೇ, ನಿಯಮದಿಂದ ಜೀವಿಸು, ಈಗಿರುವ ನಿನ್ನ ಜೀವನ ಅತ್ಯುನ್ನತ ಎಂದು ತಿಳಿ, ಮಂತ್ರ ಜಪದಿಂದ ಭಾಳ ಪುನೀತವಾಗುತ್ತದೆ ಅಂತ ಬರ್ತಾ ಇದೆ ರಾಜು ಅವರೇ. ನೋಡಿ, ನಾವು ಹೆಚ್ಚು ಎಕ್ಸ್ಪೆಕ್ಟ್ ಮಾಡ್ತೀವಿ, ಮನುಷ್ಯನಿಗೇನ್ರಿ ಎಷ್ಟಿದ್ರೂ ಕಮ್ಮಿನೇ ಅಲ್ವಾ? ಎಷ್ಟಿದ್ರೆ ನಾಲ್ಕು, ನಾಲ್ಕಿದ್ರೆ ಆರು, ಆರಿದ್ರೆ ಎಂಟು, ಎಂಟಿದ್ರೆ ಹತ್ತು, ಲಕ್ಷ ಇದ್ರೆ ದಶಲಕ್ಷ, ದಶಲಕ್ಷ ಇದ್ರೆ ಕೋಟಿ ಅಲ್ವಾ? ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡಿ, ನಿಯಮಿತದಿಂದ ಈಗಿರುವುದೇ ನಿನ್ನ ಪ್ರಸಾದವೆಂದು ಸ್ವೀಕರಿಸು, ನಿನ್ನ ಜೀವನ ಮಂತ್ರ ಜಪದಿಂದ ಪುನೀತವಾಗುತ್ತದೆ. ಆ ಜಪ ಮಾಡಬೇಕಾದ್ರೂ ಏಕೋಭಾವದಿಂದ ಮಾಡಬೇಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಯಾವ್ದಾದ್ರು ಮಂತ್ರ ಇರ್ಬೋದು, ಓಂ ಸಾಯಿ ಶ್ರೀ ಸಾಯಿ ಜಯ ಸಾಯಿ, ಏನೇ ಮಾಡಲಿ ಏಕೋಭಾವದಿಂದ ಮಾಡ್ಬೋದು. ಏಕೋಭಾವದಿಂದ ಮಾಡಿಲ್ಲ ಅಂತಂದರೆ ನೀವು ಮಾಡಿ ವೇಸ್ಟ್, ಇನ್ಕ್ಲೂಡಿಂಗ್ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಈ ಮನುಷ್ಯನ ಜನ್ಮ ಅನ್ನೋದು, ಮನುಷ್ಯನ ಒಂದು ವಿಕಲ್ಪತೆ ಅನ್ನೋದು ಕಾಡಲ್ಲಿರೋ ಪ್ರಾಣಿಗಳಿದ್ದಂಗೆ ಅಲ್ವಾ. ಸುಮ್ಮನೆ ಕೂತಿರ್ತೀವಿ, ಇನ್ನೊಂದೇನೋ ಬರುತ್ತೆ. ಸುಮ್ಮನೆ ಕೂತಿರ್ತೀವಿ, ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀವಿ, ಮತ್ತೊಂದೆಲ್ಲ ತರಗೆಲೆ ಉದುರುತ್ತೆ. ಸುಮ್ಮನೆ ಕೂತಿರ್ತೀವಿ, ಮತ್ತು ಇನ್ನೊಂದೇನೋ ಬರುತ್ತೆ. ಈ ಎಲ್ಲಗಳ ಮಧ್ಯೆ ನಾವು ಕಾನ್ಸಂಟ್ರೇಷನ್ ಇಟ್ಕೊಂಡು ಮಾಡೋದಿದೆಯಲ್ಲ, ಅದು ಮುಖ್ಯ ಆಗುತ್ತೆ ಸ್ನೇಹಿತರೆ, ಆಯಿತಾ? ನೆಕ್ಸ್ಟ್ ಉಮೇಶ್ ಬಂಟ್ವಾಳ. ಉಮೇಶ್ ಅವರೇ four hundred and seventy three. ಇವರು ನಾನ್ನೂರಿಂದ ಐದುನೂರೊಳಗೆ ಕೇಳ್ತಾರೆ. ಬಂಟ್ವಾಳ ಉಮೇಶ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ತ್ರಯೋದಶಿಯಿಂದ ಶ್ರೀ ಸಾಯಿ ಲೀಲಾಮೃತವನ್ನು ಶುರು ಮಾಡಿ ಪಠಣ ಮಾಡಿದರೆ ಅಭಿವೃದ್ಧಿ ಆಗುತ್ತೆ ಅಂತ ಬರ್ತಾ ಇದೆ ಉಮೇಶ, ನೋಡ್ಕೊಳ್ಳಿ. ಸಾಯಿ ಲೀಲಾಮೃತ ಇಲ್ಲಾಂದರೆ ಸಾಯಿ ಸಚ್ಚರಿತೆನೇ ಓದಿ. ಸಾರಿ. ರಶ್ಮಿ ಮೈಸೂರು, ಹೇಗಿದೆ ಅಮ್ಮ ರಶ್ಮಿ ವಿದ್ಯಾಭ್ಯಾಸ ನಿಮ್ಮದು? ಐದುನೂರ ಮೂರು. ನಿಮ್ಮ ನಂಬರನ್ನು ಕೊಟ್ಟಿದ್ದೀ, ಈ ಸಲ ಮೈಸೂರಿಗೆ ಬಂದರೆ ಕಾಣೋ ಪ್ರಯತ್ನ ಮಾಡ್ತೀನಿ. ನಮ್ಮ ಕಸಿನೇ ಇರ್ತಾರೆ ಮೈಸೂರಲ್ಲಿ, ಕೆಲಸದ ನಿಮಿತ್ತ ಹೋದರೂ ಸಹ ಮನೆಗೆ ಹೋಗೋಕ್ಕಾಗಲ್ಲ ನನಗಲ್ಲಿ. ಟ್ರೈ ಮಾಡುವೆ ಈ ಸಲ. ಐದುನೂರ ಮೂರು ರಶ್ಮಿ, ನಿಮ್ಮಷ್ಟೇ ಕೂತಲು ನನಗಿದೆ. ಅನುಗ್ರಹ ರೂಪವೇ ನಾನು ಆಗಿಲ್ಲವೇ? ಆದ್ದರಿಂದ ನನ್ನ ನಾಮ ಜಪವನ್ನು ನಿತ್ಯ ನಿವೇದನೆಯೊಂದಿಗೆ ಮಾಡಿದರೆ ಮನೆಯಲ್ಲಿರುವ ಕಷ್ಟಗಳು ತೊಲಗುವವು. ನೋಡಿ, ಸಾಯಿ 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 ಅಂದರೆ ನಿಮ್ಮ ಕಷ್ಟಗಳು ತೊಲಗುತ್ತಂತೆ ರಶ್ಮಿಯವರೇ. ರವಿ ಕಿರಣ್, ರವಿ ಕಿರಣ್ ಅವರೇ ಝೀರೋ ಝೀರೋ ನೈನ್ ಕೇಳಿದ್ದಾರೆ. ಝೀರೋ ಝೀರೋ ಸೆವೆನ್ ಬಾಂಡ್ ಥರ ಝೀರೋ ಝೀರೋ ನೈನ್ ಅಂದರೆ ಬರೀ ನೈನು. ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹವಿಲ್ಲ. ನಾನು ಯಾವ ಪರೀಕ್ಷೆ ಬರೆದಿಲ್ಲಲ್ಲ ಅಂತ ಕೇಳಬೇಡಿ. ಹಾಂ ರವಿಕಿರಣ್ ಅವರೇ, ನಿಮಗೆ ಕಷ್ಟಗಳೇ ನಿಮ್ಮ ಪರೀಕ್ಷೆ, ಅದರಲ್ಲಿ ಗೆಲ್ತೀರಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಫಸ್ಟ್ ಟೈಮ್ ನೋಡಿ ಒಂದು ರಿಕ್ವೆಸ್ಟ್ ಗೋವಾದಿಂದ ಬಂದಿದೆ, ರಾಚಪ್ಪ ಚೌಗುಲೆ ಅಂತ, ನೂರ ಎಪ್ಪತ್ತೆಂಟು. ಅವರು ಸಹ ಫೋನ್ ಮಾಡಿದರು. ಸೊ ಅವ್ರಿಗೆ ಆನ್ಸರ್ ಮಾಡ್ತೀನಿ ನಾನು. ರಾಚಪ್ಪ ಅಯ್ಯರ್ ಅಂತ ಹಾಕಿದರು. ಸೊ ಅವ್ರ ಸಮಸ್ಯೆ ಏನಿದೆ ಅಂದರೆ, ರಾಚಪ್ಪ ನೀವು ಸಮಸ್ಯೆ ಟೈಪ್ ಮಾಡಿದರೆ ಎಸ್ ಎಮ್ ಎಸ್ ಅಲ್ಲಿ ಸಮಸ್ಯೆ ನಿಮ್ಮ ಹತ್ರ ಇರಬೇಕು, ಆನ್ಸರ್ ಬಾಬಾ ಹತ್ರ ಇರುತ್ತೆ. ನೂರ ಎಪ್ಪತ್ತೆಂಟು ರಾಚಪ್ಪ ಅವರೇ, ಬಾಬಾ ಹೇಳ್ತಾ ಇದ್ದಾರೆ ನೂರ ಎಪ್ಪತ್ತೆಂಟಕ್ಕೆ ಏನು ಅಂತಂದರೆ ನೋಡೋಣ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ನಾನು ಸರ್ವರೂಪಗಳಲ್ಲಿದ್ದೇನೆ, ಅದನ್ನು ತಿಳಿದುಕೊಳ್ಳಲು ನೀನು ವಿಳಂಬ ಮಾಡುತ್ತಿದ್ದೀಯಾ. ಅವುಗಳಲ್ಲಿ ನಾನು ನನ್ನನ್ನು ನೋಡು, ಸುಂದರಕಾಂಡವು ಪಠಣ ಮಾಡು, ಪ್ರೀತಿಯಾಗಿದೆ ನನಗೆ, ಅದನ್ನು ಪಠಣ ಮಾಡಿದ್ರೆ ಆನಂದವಾಗುತ್ತೆ ಅಂತ ಬರ್ತಾ ಇದೆ. ಎಲ್ಲರಲ್ಲಿ ನಾವು ಸಾಯಿನ ಕಾಣಬೇಕು, ಇದೆ ಅಂತ ಗೊತ್ತಿದೆ ಎಲ್ರಿಗೂ, ಆದರೆ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದೇ ಸಮಸ್ಯೆ ಅಲ್ವಾ? ಅದನ್ನು ನಾವು ಪ್ರಯತ್ನ ಮಾಡೋಣ. ಆಮೇಲೆ ಬಾಬಾ ಸುಂದರಕಾಂಡ ತುಂಬ ಇಷ್ಟ ಅಂತ ಹೇಳಿದೆ, ಅದನ್ನು ಪಠಣ ಮಾಡೋಕ್ಕೆ ಹೇಳಿದರೆ ರಾಚಪ್ಪ ಅವರೇ ಮಾಡಿ. ಮನೀಶ್ ಬೆಳಗಾವಿ ಅವರು two hundred and thirty two, Ichalkaranji ಅಂತ ಹೇಳಿದಿರಿ. ಬೆಳಗಾಂ ದಾಟಿ ಮಹಾರಾಷ್ಟ್ರದಲ್ಲಿದೆ ಇದು. ಮತ್ತು ಬೆಳಗಾವಿ ಏಕೆ ಬರೆದಿರೋ ನನಗೆ ಗೊತ್ತಿಲ್ಲ, ಇಚಲ್ಕರಂಜಿ ಬೇರೆ ಬೆಳಗಾವಿ ಬೇರೆ. Two hundred and thirty two, ಇನ್ನೂರ ಮೂವತ್ತೆರಡು. ನಿನ್ನ ಬುದ್ಧಿಯು ನನ್ನ ಕಡೆಗೆ ತಿರುಗಿಸಿದರೆ ನಿನಗೆ ಶಾಂತಿ ಲಭಿಸಿ ಜೀವನ ಪಾವನವಾಗುತ್ತದೆ ಅಂತ ಬರ್ತಾ ಇದೆ ಮನೀಶ್ ಅವರೇ. ನೋಡೋಣ. Last one, last but not least, ನನ್ನ ಅವಸರತೆಗೆ ಕ್ಷಮೆ ಇರಲಿ, ಕರ್ತವ್ಯದ ಕರೆ ಹೋಗ್ಬಿಡ್ತಾ ಇದೆ. ಇನ್ನೂರ ತೊಂಬತ್ತೊಂದು ಕಮಲಾದೇವಿಯವರೇ, ಇನ್ನೂರಿಂದ ಮೂವತ್ತು ಮುನ್ನೂರೊಳಗೆ ಭಾಳ ಜನ ಕೇಳಿದ್ದೀರಿ ಈ ವಾರ.
ಇನ್ನೂರ ತೊಂಬತ್ತೊಂದು ಸಮಸ್ಯೆ ನಿಮ್ಮಲ್ಲೇ ಇದೆ ಕಮಲಾ ಅವರೇ. ಟೊನ್ ಟೂ ಹಂಡ್ರೆಡ್ ನೈಂಟಿ ಒನ್ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂದರೆ, ಯಾರನ್ನೂ ಅನ್ನಬೇಡ, ನಿನ್ನ ಹೃದಯ ಚೆನ್ನಾಗಿಟ್ಟುಕೋ. ನೋಡಿ, ಕೆಲವು ಸಲ ಫ್ರಸ್ಟ್ರೇಷನಿಂದ ನಾವು ತಾಯಿಗೆ ಹೇಳ್ತೀವಿ, ಅವ್ರಿಗೆ ಹೇಳ್ತೀವಿ, ಇವ್ರಿಗೆ ಹೇಳ್ತೀವಿ, ಅಕ್ಕಪಕ್ಕದವ್ರಿಗೆ ಹೇಳ್ತೀವಿ, ನಮ್ಮ ಟೆನ್ಷನ್ ನಿಮ್ಗೇನು ಗೊತ್ತು ಅಂತ. ಸೊ ಅವಾಗ ಯಾರನ್ನು ಅನ್ನಬೇಡ ಅಂತ ಬಾಬಾ ನಿಮಗೂ ಅಲ್ಲ, ಪರೋಕ್ಷವಾಗಿ ನನಗೂ ಸಹ ಉತ್ತರ ಕೊಡ್ತಾ ಇದ್ದಾರೆ. ಫ್ರಸ್ಟ್ರೇಷನ್ ಅನ್ನೋದು ಬದು ಬದುಕಿನ ಅವಿಭಾಜ್ಯ ಅಂಗ, ಅದನ್ನು ನಾವು ಗೆಲ್ಲಲೇಬೇಕು. ನೀರರೊಳಗೆ ಮೆಂದೊಡಗೆ ಮಳೆಯನ್ನು ಚಳಿಯೇನೋ ಅನ್ನೋ ಹಾಗೆ, ಸಮುದ್ರದ ದಡದಲ್ಲಿ ಮನೆ ಮಾಡಿ ನೆರೆ ತೊಡೆಗಳಿಗೆ ಹಂಚಿದೆ ಅಂತ ಅಂತ ಅಕ್ಕಮಹಾದೇವಿ ಹೇಳ್ತಾಳಲ್ಲ, ಹಾಗೆ ನಾವು ಈ part and parcel of life ಅಂತ ತಿಳ್ಕೊಂಡಾಗ ಆರಾಮಿರ್ತೀವಿ ಅಂತ ಅಂದ್ಕೊಂಡಿದ್ದೀವಪ್ಪ. ಸೊ ಯಾರಿಗೋಸ್ಕರ ಅನ್ಬೇಡಿ, ನಿಮ್ಮ ಹೃದಯ ನಿರ್ಮಲೆ ಕಟ್ಟಾಗತ್ತೆ. ಹೃದಯ ನಿರ್ಮಲತೆಯನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಮತ್ತು ನೆಕ್ಸ್ಟ್ ವೀಕ್ ಕಾಣೋಣ. ತೊಂಬತ್ತೊಂದನೇ ಭಾಗ ಯಶಸ್ವಿಯಾಗಿದೆ. ನಿಮ್ಗಳೆಲ್ಲ ಸಹಕಾರಕ್ಕೆ ವಂದನೆಗಳು. ದಯಮಾಡಿ ಸಂಡೇ ಕೋರಿಕೆಗಳನ್ನ ಕೇಳಬೇಡಿ, ವಾಟ್ಸಪ್ ಮಾಡಿ ಸಮಸ್ಯೆಯನ್ನು, ಸಮಸ್ಯೆಯ ನಂಬರನ್ನು. ಸಾಯಿರಾಮ್.